ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಸೋಮವಾರ. ನಿನ್ನೆ ನೈಟು ಬಂದ್ವಿ ಮಂತ್ರಾಲಯದಿಂದ. ಮನೆಗೆ ಬಂದಾಗ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು. ಪುಟ್ಟಿ ಬೆಳಗ್ಗೆ ಸ್ಕೂಲ್ಗೆ ಹೋದ್ಲು. ಇವತ್ತು ಯೋಗೇಶ್ವರ್ ರಜಾ ಹಾಕಿದ್ದಾರೆ, ರೆಸ್ಟ್ ಮಾಡೋದಕ್ಕೆ ಅಂದ್ಬಿಟ್ಟು ರಜಾ ಹಾಕೊಂಡಿದ್ದಾರೆ. ಅದಕ್ಕೆ ನನಗೆ ಈ ಕೈ ಫುಲ್ ನೋವು, ಹರಿನ ಎತ್ಕೊಂಡು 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 ಎಡಗೈ ಪೂರ್ತಿ ನೋವು. ಏನಂದರೆ ಬೆಳಗ್ಗೆ ತಿಂಡಿ ಚಿತ್ರಾನ್ನ ಮಾಡಿದ್ದೆ, ಪುಟ್ಟಿ ಹೋದ್ಲು ಸ್ಕೂಲ್ಗೆ. ಈಗ ಯೋಗೇಶ್ವರ್ಗೆ ಮನೇಲಿದ್ದಾರಲ್ಲ, ಅವರಿಗೆ ಏನಾದರೂ ತಿನ್ನಂಗೆ ಆಗ್ತಾ ಇರುತ್ತೆ. ಇವಾಗ ಏನು ಮಾಡಬೇಕು ಅಂದರೆ ಚಪಾತಿ ಮತ್ತು mushroom ಮಾಡಬೇಕಂತೆ, mushroom ಗ್ರೇವಿ ಚಪಾತಿ ಮಾಡಬೇಕಂತೆ. ಹಂಗಾಗಿ ನಂಗೆ ಮಾಡೋಕ್ಕೆ ಬರಲ್ಲ ಅಂದ್ರೂ ಯೂಟ್ಯೂಬ್ದು ಅದು ಯಾವುದೋ ವೀಡಿಯೋ ತೋರಿಸ್ಬಿಟ್ಟು ಹಿಂಗೆ ಮಾಡು ಅಂದವ್ರೆ. ಈಗ ವೀಡಿಯೋ ನೋಡ್ಕೊಂಡು ಮಾಡೋದು. ನಿನ್ನೆ ಅಲ್ಲಿ ಊಟ ನಮಗೊಂದು ಎಲ್ಲೂ ಊಟ ಸೆಟ್ಟಾಗಿಲ್ಲ ಮಂತ್ರಾಲಯದಿಂದ. ಎಲ್ಲಿ ವಾಪಸ್ ಬರ್ತಾ ನಾವು ಬಳ್ಳಾರಿಲಿ ಊಟ ಮಾಡಿದಾಗಲೇ ಸಮಾಧಾನ ಆಗಿದ್ದು. ಅಲ್ಲಿವರೆಗೂ ಮಂತ್ರಾಲಯದಲ್ಲಿ ಆದೋನಿ ಆ ಕಡೆ ಎಲ್ಲೂ ನಮಗೆ ಊಟ ಸೆಟ್ಟೇ ಆಗಲಿಲ್ಲ. ಆ ಪಾಪ ಹುಡುಗರು ಇಬ್ರು ಬರೀ ಇಡ್ಲಿ ದೋಸೆ ಇಡ್ಲಿ ದೋಸೆ ಅರ್ಧ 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 ತಿನ್ಕೊಂಡೇ ಸುಧಾರಿಸ್ಕೊಂಡ್ರು. ಬಳ್ಳಾರಿಗೆ ಬಂದಮೇಲೆ ನಿನ್ನೆ ಸಂಜೆ ಐದು ಗಂಟೆ ಹಂಗೆ ಬಳ್ಳಾರಿಲಿ ಮಸಾಲೆ ದೋಸೆ ತಿಂದ್ಲು ಪುಟ್ಟಿ. ಆವಾಗ ಅವಳಿಗೆ ಒಂಚೂರು ಸಮಾಧಾನ ಆಯಿತು ಅಷ್ಟೇ. ಹಂಗಾಗಿ ಇವಾಗ ಚಪಾತಿ ಮಾಡಿ mushroom ಗ್ರೇವಿ ಮಾಡೋದು. ಇದಕ್ಕೆ ಸ್ವಲ್ಪ ಎಣ್ಣೆ, ಒಂದಿಷ್ಟು ಚಕ್ಕೆ, ಎರಡು ಏಲಕ್ಕಿ, ಆಮೇಲೆ ಇದಿಷ್ಟು ಲವಂಗ, ಜೀರಿಗೆ ಒಂದು ಸ್ವಲ್ಪ. ಇದು ಒಂದು ಇಪ್ಪತ್ತು ಸೆಕೆಂಡ್ ಈ ಥರ ಹುರಿಬೇಕು. ಇಷ್ಟಾದಮೇಲೆ ಇದಕ್ಕೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಇಷ್ಟು ಶುಂಠಿನ ಕಟ್ ಮಾಡಿಬಿಟ್ಟು ಹಾಕೋಬೇಕು. ಇಷ್ಟು ಶುಂಠಿ, ಒಂದಿಷ್ಟು ಬೆಳ್ಳುಳ್ಳಿ, ಇದಾದಮೇಲೆ ಇಷ್ಟು ಈರುಳ್ಳಿ ಹಾಕಬೇಕು. ಈರುಳ್ಳಿ ಒಂದು ಅರ್ಧ ಒಂದು ಅರ್ಧ ಫ್ರೈ ಆದಮೇಲೆ ಇದಕ್ಕೆ ಟೊಮೆಟೊ ಹಾಕಬೇಕು. ಈ ಥರ ಟೊಮೆಟೊ ಇಷ್ಟು ಸಾಫ್ಟ್ ಆಗೋವರೆಗೂ ಇದನ್ನ ಚೆನ್ನಾಗಿ ಹುರ್ಕೋಬೇಕು. ಇದಾದ್ಮೇಲೆ ಇದನ್ನ ಆಫ್ ಮಾಡ್ಕೊಂಡು ತಣ್ಣಗಾಗಕ್ಕೆ ಬಿಡಬೇಕು. ಇದನ್ನ ಮಿಕ್ಸಿಗೆ ಹಾಕೊಂಡು ಮಿಕ್ಸಿ ಮಾಡ್ಕೊಳ್ಳೋದು. ನೆನೆಸಿಟ್ಟಿರೋ ಗೋಡಂಬಿ ಹಾಕಬೇಕು ಒಂದು ಇಷ್ಟು, ನೀರು ಸಮೇತ ಹಾಕಬೇಕು ಗೋಡಂಬಿ, ಮತ್ತೆ ಒಂದಿಷ್ಟು ಮೊಸರು ಹಾಕಬೇಕು. ಅದು ಹುರಿದಿರೋದಕ್ಕೇನೆ ಗೋಡಂಬಿ ಮತ್ತು ಮೊಸರು ಸೇರಿಸಿ ಇದನ್ನ ರುಬ್ಬಬೇಕು. ಅದೇ ಬಾಣಲಿ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ, ಎಣ್ಣೆ ಕಾದ್ಮೇಲೆ ಈರುಳ್ಳಿ, ಈರುಳ್ಳಿ ಇಷ್ಟು ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಖಾರಕ್ಕೆ ಅರಿಶ್ ಇದು ಹಸಿಮೆಣ್ಸಿನ್ಕಾಯಿ ಆಲ್ರೆಡಿ ಹಾಕಿದ್ದೀವಿ, ಹಂಗಾಗಿ ಖಾರದ ಪುಡಿ ನೋಡ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು. ಆಮೇಲೆ ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕಬೇಕು. ಇದಿಷ್ಟು ಹಾಕಿ ಇದನ್ನು ಚೆನ್ನಾಗಿ ಹುರಿಬೇಕು. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು, ಒಂದು ಎರಡು ಸ್ಪೂನಷ್ಟು. ಇಷ್ಟು ಇಷ್ಟು ನೀರು ಹಾಕೊಂಡು ಚೆನ್ನಾಗಿ ಹುರಿಬೇಕು. ಉಪ್ಪು, ಪುಡಿ ಉಪ್ಪು ಸ್ವಲ್ಪ ಹಾಕಬೇಕು. ಆಮೇಲೆ ಗ್ರೇವಿ ಹಾಕ್ಬೇಕಾದ್ರೆ ಟೇಸ್ಟ್ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಹಾಕ್ಬೋದು. ಕುದ್ದಿದಾದ್ಮೇಲೆ ಇದಕ್ಕೆ ಕಟ್ ಮಾಡ್ಕೊಂಡಿಟ್ಟಿರೋ mushroom ಹಾಕಬೇಕು. mushroom ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. mushroom ನೀರು ಬಿಟ್ಟಿರೋದು ಇದು. ಇವಾಗ ಇದಕ್ಕೆ ರುಬ್ಬಿಟ್ಟಿರೋದನ್ನ ಹಾಕಬೇಕು.
ಇರು.
ಇದಕ್ಕೆ ನೀರು ಎಷ್ಟು ಬೇಕು ನೋಡ್ಕೊಂಡು ಹಾಕ್ಬೇಕು, ಜಾಸ್ತಿ ಹಾಕೋಕೆ ಹೋಗ್ಬಾರ್ದು. ನೋಡ್ಕೊಂಡು ಬೇಕಂದ್ರೆ ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಈಗ ಇದಕ್ಕೆ ಉಪ್ಪು ಹಾಕಬೇಕು.
ಸಾಕು ಸಾಕು.
ನೋಡ್ಬೋದು, ಇಷ್ಟು ತೆಳ್ಳಗೆ ಮಾಡಿದ್ದೀನಿ. ಕುದ್ದು ಅದು ಕುದಿ ಬಂದರೆ ಸ್ವಲ್ಪ ಗಟ್ಟಿಗಾಗತ್ತೆ. ಹಾಗಾಗಿ ಈಗ ಇದನ್ನ ಮುಚ್ಚಿಬಿಟ್ಟು ಮೀಡಿಯಂ ಫ್ಲೇಮಲ್ಲಿ ಮುಚ್ಚಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಬೇಕು. ಇವಾಗ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕಬೇಕು. ಗರಂ ಮಸಾಲ ಹಿಂಗೆ ಲಾಸ್ಟಲ್ಲೇ ಹಾಕ್ಬೇಕು. ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಬೇಕು ಲಾಸ್ಟಲ್ಲಿ. ಇಷ್ಟಾದಮೇಲೆ ಒಂದು ಐದು ನಿಮಿಷ ಇದನ್ನು ಕುದಿಸ್ಬಿಟ್ರೆ ಮುಗೀತು, ಆಯಿತು ಇದು.
ಯಾರ ಇದು? ಇಲ್ಲಿ ನೋಡು, ಯಾರದು?
ಅನ್ನೆ ಪಾಪ
ಹರಿ ಹರಿ ಅಂತಾನೆ ಹರಿ.
ಹೆಂಗ್ ಕೆಮ್ಮದಂದ್ರಾಗ ಹೆಂಗ್ ಕೆಮ್ಮದು ಹಂಗ.
ಬಾಯ್ ಮಾಡು ಹರಿ, ಬಾಯ್ ಮಾಡು ಹರಿ. ಹೆಂಗಪ್ಪ ಬಾಯ್ ಮಾಡು. ಏ ಅಂತೆ ಬಾಯ್ ಮಾಡು, ಬಾಯ್ ಮಾಡು ಮಗ, ಬಾಯ್. ಹಂಗ ನಮ್ಮ ಅತ್ತೆ ಮಾವರು ಸಡನ್ನಾಗಿ ಬಂದರು. ಅಡುಗೆ ಮಾಡ್ತಾ ಇದ್ದೆ, ಸಡನ್ನಾಗಿ ಬಂದರು. ಬಂದರು ಏನೋ ಕೆಲಸ ಇತ್ತು ಅಂತ ಬಂದಿದ್ದರು. ಬಂದಿದ್ರಲ್ಲ ಅಂದ್ಬಿಟ್ಟು ಟೇಸ್ಟ್ ನೋಡ್ರಿ ಅಂತ ಕೊಟ್ಟೆ ಅಷ್ಟೇ. ಆಮೇಲೆ ಅದೇ ಇವಾಗ ಅವ್ರು ಹೋದ್ಮೇಲೆ ಇವಾಗ ನಾನು ಊಟ ಮಾಡಬೇಕು, ಊಟ ಮಾಡೋಣ ಅಂತ ಬಂದಿದ್ದೀನಿ. ನಾನು ಇನ್ನೊಂದು ಸ್ವಲ್ಪ ತಿರ್ತಾರೆ ಅಂದ್ಕೊಂಡೆ, ಇಲ್ಲ ಟೈಮ್ ಆಗುತ್ತೆ ಹೋಗ್ತೀವಿ ಅಂತ ಬೇಗ ಹೊರಟರು. ಇವಾಗ ನಾನು ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಬೇಕು. ಇವಾಗ ಸಂಜೆ ಏಳುವರೆ ಆಗೈತೆ, ಪಾತ್ರೆ ತೊಳಿಬೇಕು. ಊಟ ಮೈ ಕೈ ಕೈ ಜಾಸ್ತಿ ನೋಯ್ತೈತೆ, ಪಾತ್ರೆ ತೊಳಿಬೇಕು. ಸಿಂಕ್ ತುಂಬ ಪಾತ್ರೆ ಹಂಗೆ ಇದ್ದಾವೆ, ಬೆಳಗ್ಗೆಯಿಂದ ತೊಳೆದೇ ಇಲ್ಲ. ಬೆಳಗ್ಗೆ ತಿಂಡಿ ತಿಂದಿದ್ದು, ಮಧ್ಯಾಹ್ನ ಊಟ ಮಾಡಿದ್ದು, ಅಡುಗೆ ಮಾಡಿದ್ದು, ಫುಲ್ ಪಾತ್ರೆಗಳು ಹಂಗೆ ಇದ್ದಾವೆ. ಈಗ ಪಾತ್ರೆಗಳೆಲ್ಲ ತೊಳೆದು ಏನಾರಿ ಇವ್ರ ಅಪ್ಪಾಜಿ ನಮ್ಮ ಅತ್ತೆ ಮಾವರು ಬಂದಿದ್ರಲ್ಲ, ಅವರು ಬಿಟ್ಟು ಬರೋಕ್ಕೆ ಅಂತ ಹೋದರು, ಇನ್ನೂ ಬಂದಿಲ್ಲ. ಅವ್ರು ಬಂದಮೇಲೆ ಅವರು ಅವ್ರು ಬಂದಮೇಲೆ ನಾನು ಪಾತ್ರೆ ತೊಳಿತೀನಿ. ಹುಡುಗರನ್ನ ಅವ್ರು ನೋಡ್ಕೊಳ್ತಾರೆ. ಹಾಯ್ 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 ಹ್ಞೂ ಹಾಯ್.
ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel.
ಊಟ ಎಲ್ಲ ಆಯಿತು. ಈಗ ಹರಿ ಮಲಗ್ದ, ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಹೋಗಿ ನಾನು ಮಲ್ಕೋಬೇಕು. ಪಾತ್ರೆ ಅನ್ನೋದು ಜಾ ಎಷ್ಟೊಂದು ಪಾತ್ರೆ ಇದ್ದಾವೆ ನೋಡೋದು, ಸಿಂಕ್ ತುಂಬ ಪಾತ್ರೆ ಇದ್ದಾವೆ. ಅದಿಷ್ಟು ತೊಳೆದ್ಬಿಟ್ಟು ಹೋಗಿ ಒಂಚೂರೆಲ್ಲ ಕ್ಲೀನ್ ಮಾಡಿ ಹೋಗಿ ಮಲ್ಕೊಬಿಡೋದು ಸಾಕು. ಇಷ್ಟೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಎಲ್ರಿಗೂ ನಮಸ್ಕಾರ, ಬಾಯ್.